ಆತ್ಮೀಯ ಪ್ರಿಯ ವೀಕ್ಷಕರೇ ಹಾಗೂ ನನ್ನ Shilpa computers Kannada YouTube channel ಚಂದಾದಾರರಿಗೆ ಹೃದಯಪೂರ್ವಕ ನಮಸ್ಕಾರದೊಂದಿಗೆ ಮತ್ತೊಮ್ಮೆ ಇಂದಿನ ವಿಡಿಯೋಗೆ ಸ್ವಾಗತ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋವನ್ನು ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಪ್ರತಿಯೊಂದು ವಿಷಯವೂ ಕೂಡ ಅರ್ಥವಾಗುತ್ತದೆ. ಇಲ್ಲವಾದರೆ ಪೂರ್ಣ ಮಾಹಿತಿ ನಿಮಗೂ ತಿಳಿಯುವುದಿಲ್ಲ. ಆದ್ದರಿಂದ ಪೂರ್ಣ ವಿಡಿಯೋ ನೋಡಿ. ಬನ್ನಿ, ಮತ್ತೊಂದು ಹೊಸ ಸರ್ಕಾರದ ಅಧಿಸೂಚನೆಯ ಬಗ್ಗೆ ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳೋಣ.
ವೀಕ್ಷಕರೇ, ಎಸ್ ಎಸ್ ಸಿ ಸಿಬ್ಬಂದಿ ಆಯ್ಕೆ ಆಯೋಗ ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಟಿ ಒಟ್ಟು ಇಪ್ಪತ್ತೈದು ಸಾವಿರದ ನಾನ್ನೂರ ಎಂಬತ್ತೇಳು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಒಂದು ಭರ್ಜರಿಯಾದಂಥ ನೇಮಕಾತಿಯನ್ನು ಹೊರಡಿಸಿದೆ. ಈ ಅಧಿಸೂಚನೆ ಒಂದನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕೃತವಾಗಿ ಬಿಡುಗಡೆಯಾಗಿದೆ. ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ಸಂಪೂರ್ಣವಾಗಿ ವಿವರ ತಿಳ್ಕೊಂಬರೋಣ. ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ, ಯಾವ್ಯಾವ ಪ್ಲೇಸಲ್ಲಿದ್ದಾವೆ, ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ, ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗಿರುತ್ತೆ, ಓಪನಿಂಗ್ ಡೇಟ್ ಯಾವುದು, ಎಕ್ಸಾಮು ಯಾವ ಥರ ಇರುತ್ತೆ, ಆಯ್ಕೆ ಪ್ರೊಸೆಸಿಂಗ್ ಯಾವ ಥರ ಇರುತ್ತೆ, ಪ್ರತಿಯೊಂದು ಡೀಟೇಲ್ಸ್ನೂ ಕೂಡ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವೇನಾದರೂ ವಿಡಿಯೋನ ಕೊನೆವರೆಗೂ ನೋಡಲಿಲ್ಲ ಅಂದರೆ ಕೆಲವೊಂದು ಮಾಹಿತಿ ತುಂಬ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ನೀವು ವಿಡಿಯೋವನ್ನು ಲಾಸ್ಟ್ವರೆಗೂ ನೋಡಿ. ಲಾಸ್ಟ್ವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಫುಲ್ಲು ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಅಪ್ಲಿಕೇಶನ್ನು ಪ್ರೋಸೆಸ್ ಹೇಗಿರುತ್ತೆ, ಪ್ರತಿಯೊಂದು ಸಂಪೂರ್ಣವಾದ ವಿವರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಬನ್ನಿ, ಮೊದಲು ಡಿಪಾರ್ಟ್ಮೆಂಟ್ ವೈಸು ತಿಳ್ಕೊಂಬಂದ್ಬಿಡೋಣ. ಗಡಿ ಭದ್ರತಾ ಪಡೆ ಅಂದರೆ ಬಿ ಎಸ್ ಎಫ್, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಸಿ ಐ ಎಸ್ ಎಫ್, ಕೇಂದ್ರ ಮೀಸಲು ಪೊಲೀಸ್ ಪಡೆ C R P F, Indo Tibetan ಗಡಿ ಪೊಲೀಸು ಅಂದರೆ I T B P, ಸಶಸ್ತ್ರ ಸೀಮಾ ಬಲ್ ಎಸ್ ಎಸ್ ಬಿ ಮತ್ತು ಸೆಕ್ರೆಟರಿಯರ್ ಭದ್ರತಾ ಪಡೆ ಎಸ್ ಎಸ್ ಎಫ್ ಮತ್ತು ಅಸ್ಸಾಂ ರೈಫಲ್ಸು ಎ ಆರ್ ಅಂತ ಏನು ಕರಿತೀವಲ್ಲ, ಈ ರೈಫಲ್ಸ್ ಮ್ಯಾನ್ ಪಡೆಗಳಿಗೆ ಒಟ್ಟು ಇಪ್ಪತ್ತೈದು ಸಾವಿರದ ನಾನ್ನೂರ ಎಂಬತ್ತೇಳು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕಾತಿ ಮಾಡಿಕೊಳ್ಳಲು ಈ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಆಸಕ್ತ ಇರ್ತಕ್ಕಂಥ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಡಿಸೆಂಬರ್ ಮೂವತ್ತ ಒಂದನೇ ತಾರೀಕಿನ ಒಳಗಡೆ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ, ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ವೆಬ್ಸೈಟ್ ಇರುತ್ತೆ, ಭೇಟಿ ನೀಡಿ ಈ ಒಂದು ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕಿ ಅಂತೇಳಿ ಒಂದು ಹೊಸ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ನೇಮಕಾತಿಗಳು ಇಪ್ಪತ್ತೈದು ಸಾವಿರದ ನಾನ್ನೂರ ಎಂಬತ್ತೇಳು ಕಾನ್ಸ್ಟೇಬಲ್ ನೇಮಕಾತಿಗಳಾಗಿರ್ತವೆ. ಇವು ಸಂಪೂರ್ಣವಾಗಿ ಸರ್ಕಾರದ ನೇಮಕಾತಿಗಳಾಗಿರ್ತವೆ. ಜಾಬ್ ಲೊಕೇಶನ್ ಅಂದರೆ ಅದ್ರ ಬಗ್ಗೆ ಈಗ ಮುಂದೆ ತಿಳಿಸ್ತಾ ಹೋಗ್ತೀನಿ. ಈಗ ಅಪ್ಲಿಕೇಶನ್ ಡೇಟ್ ನೋಡೋದಾದರೆ, ಅಪ್ಲಿಕೇಶನ್ ಪ್ರಾರಂಭದ ದಿನಾಂಕ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು. ಇವ ನಿನ್ನೆ ಬೆಳಗ್ಗೆಯಿಂದ ಈ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಒಂದನೇ ಡಿಸೆಂಬರಿಂದ ಹಿಡಿದು ನಿಮಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಇದೇ ತಿಂಗಳು ಕೊನೆಯವರೆಗೂ ಕೂಡ ಈ ಒಂದು ಅರ್ಜಿ ಹಾಕಲಿಕ್ಕೆ ಅವಕಾಶ ಇರುತ್ತೆ. ಆನ್ಲೈನ್ ಮೂಲಕ ಅರ್ಜಿ ಶುಲ್ಕವನ್ನು ಪಾವತಿ ಮಾಡಲು ಕೊನೆಯ ದಿನಾಂಕ ಒಂದು ಜನವರಿ ಇಪ್ಪತ್ತಾರು. ಡಿಸೆಂಬರ್ ಮೂವತ್ತಕ್ಕೆ ಸಾರಿ, ಡಿಸೆಂಬರ್ ಮೂವತ್ತೊಂದಕ್ಕೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಇನ್ ಕೇಸ್ ಅಪ್ಲಿಕೇಶನ್ ಲಾಸ್ಟ್ ಮೂಮೆಂಟಲ್ಲಿ ಹಾಕಿ ಪೇಮೆಂಟ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಒಂದು ದಿನ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಒಂದನೇ ತಾರೀಕೊಳಗೆ ನೀವು ಒಂದು ಪೇಮೆಂಟನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಅಪ್ಲಿಕೇಶನಲ್ಲಿ ಏನಾದರೂ ನೀವು ತಿದ್ದುಪಡಿ ಮಾಡ್ಕೋಬೇಕಂದ್ರೆ ಮಿನಿಮಮ್ ಟೆನ್ ಡೇಸ್ ಅವಕಾಶ ಕೊಟ್ಟಿರ್ತಾರೆ. ಇನ್ ಕೇಸ್ ಏನಾದರೂ ತಿದ್ದುಪಡಿ ಮಾಡೋದಾದರೆ ಮಾಡ್ಕೋಬೋದು. ಜೊತೆಗೆ ಸಿ ಬಿ ಟಿ ಟೆಸ್ಟಿಂದು ಡೀಟೇಲ್ಸನ್ನು ನಿಮಗೆ ಏಪ್ರಿಲ್ ತಿಂಗಳಲ್ಲಿ ರಿಲೀಸ್ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನೀವು ಪೋಸ್ಟಿಂಗ್ಸು, ಲೊಕೇಶನ್ಸ್ ವೈಸ್ ಪೋಸ್ಟಿಂಗ್ಸ್ ನೋಡೋದಾದರೆ ಗಡಿ ಭದ್ರತಾ ಪಡೆ ಬಿ ಎಸ್ ಎಫ್ಗೆ ಆರುನೂರ ಹದಿನಾರು ಪೋಸ್ಟ್ ಇರುತ್ತೆ. ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಸಿ ಐ ಎಸ್ ಎಫ್ಗೆ ಹದಿನಾಲ್ಕು ಸಾವಿರದ ಐನೂರ ತೊಂಬತ್ತೈದು ಪೋಸ್ಟ್ಸ್ ಇರುತ್ತೆ. ಇನ್ನು ಸಿ ಆರ್ ಪಿ ಎಫ್ಗೆ ಐದು ಸಾವಿರದ ನಾನ್ನೂರ ತೊಂಬತ್ತು ಪೋಸ್ಟ್ ಇರುತ್ತೆ. ಇನ್ನು I T B P post ಸಾವಿರದ ಇನ್ನೂರ ತೊಂಬತ್ತ್ಮೂರು ಪೋಸ್ಟ್ ಇರುತ್ತೆ. ಎಸ್ ಎಸ್ ಬಿ ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ಪೋಸ್ಟ್ ಇರುತ್ತೆ. ಎಸ್ ಎಸ್ ಎಫ್ ಇಪ್ಪತ್ತ್ಮೂರು ಪೋಸ್ಟ್ ಇರುತ್ತೆ. ಎ ಆರ್ ಅಂದರೆ ಅಸ್ಸಾಂ ರೈಫಲ್ ರೈಫಲ್ ಮ್ಯಾನ್ಗೆ ಸಾವಿರದ ಏಳ್ನೂರ ಆರು ಹುದ್ದೆಗಳಿರುತ್ತೆ. ಒಟ್ಟು total number of postings twenty five thousand four hundred eighty seven posts ಇರುತ್ತೆ. ಅಂದರೆ ಇಪ್ಪತ್ತೈದು ಸಾವಿರದ ನಾನ್ನೂರ ಎಂಬತ್ತ ಏಳು ಒಟ್ಟು ಹುದ್ದೆಗಳು. ಎಜುಕೇಷನ್ ಡೀಟೇಲ್ಸ್ ನಾಡು ನೋಡೋದಾದರೆ ಸ್ನೇಹಿತರೆ, ಹತ್ತನೇ ತರಗತಿ ಆದರೂ ಪಾಸ್ ಆಗಿದ್ದರೂ ಸಾಕು ಕೂಡ ಈ ಒಂದು ಅಪ್ಲಿಕೇಶನ್ಗೆ ನೀವು ಹಾಕಲಿಕ್ಕೆ ಎಲಿಜಿಬಲ್ ಆಗಿರ್ತೀರಿ. ಟೆಂತ್ ಪಾಸ್ ಆಗಿದ್ದರೂ ಸಾಕು, ಈ ಒಂದು ಅಪ್ಲಿಕೇಶನ್ಗೆ ಅಪ್ಲಿಕೇಶನ್ ಹಾಕಬಹುದು. ಈ ಜಾಬು ಖಂಡಿತವಾಗ್ಲೂ ಅಪ್ಲಿಕೇಶನ್ ಹಾಕಲಿಕ್ಕೆ ಹತ್ತನೇ ತರಗತಿ ಆಗಿದ್ದರೂ ಸಾಕು. ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಸಾಮಾನ್ಯ ಒ ಬಿ ಸಿ ಹಾಗೂ ಇ ಡಬ್ಲ್ಯೂ ಸಿ ಅಭ್ಯ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಇರುತ್ತೆ. ಇನ್ನು caste S C S T ಮತ್ತು ಮಾಜಿ ಸೈನಿಕ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಇದೊಂದು ಶುಲ್ಕ ವಿನಾಯಿತಿ ಕೊಡಲಾಗಿದೆ. ಅಂದರೆ total of S C S T ಮತ್ತು ಹ್ಯಾಂಡಿಕ್ಯಾಪ್ಟು ಮತ್ತು ಸಾರಿ ಹ್ಯಾಂಡಿಕ್ಯಾಪ್ಟಿಗೆ ಇದು ಅನ್ವಯಿಸೋದಿಲ್ಲ. ಹ್ಯಾಂಡಿಕ್ಯಾಪ್ಟ್ ಅಪ್ಲಿಕೇಶನ್ ಕಡ ಕರೆದು ಇಲ್ಲ, ಅವ್ರು ಹಾಕೋಕ್ಕೂ ಬರೋದಿಲ್ಲ. ಮಾಜಿ ಸೈನಿಕರಿಗೆ ಈ ಒಂದು ಅಪ್ಲಿಕೇಶನ್ ಫೀಸು ಫ್ರೀ ಆಗಿರುತ್ತೆ. ಜನರಲ್ಲು ಮತ್ತು ಒ ಬಿ ಸಿನವ್ರಿಗೆ ಓನ್ಲಿ ಫಾರ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇರುತ್ತೆ. ಹಾಗಾಗಿ ಹಾಕ್ಬೋದು ಸ್ನೇಹಿತರೆ. ಇನ್ನು ಏಜ್ ನೋಡೋದಾದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಒಂದನೇ ತಾರೀಕಿಗೆ ಅನ್ವಯವಾಗುವಂತೆ ಮಿನಿಮಮ್ ಏಜು ಏಯ್ಟೀನ್ ಇಯರ್ಸ್ ಆಗಿರಬೇಕಾಗುತ್ತೆ. Maximum age twenty three years ಆಗಿರಬೇಕಾಗುತ್ತೆ. ಅಂದರೆ ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ, ಗರಿಷ್ಠ ವಯೋಮಿತಿ ಇಪ್ಪತ್ತ್ಮೂರು ವರ್ಷ. ನೆಕ್ಸ್ಟು ಇದು military force B S F C I S F ಆಗಿರೋದ್ರಿಂದ ಕನಿಷ್ಠವಾಗಿ ಅವರು ಏಜ್ ಇರೋಂಥರ ಕೂಡ ಸರ್ವಿಸ್ ಮಾಡಬೇಕಾಗುತ್ತೆ. ನಿಮ್ಮ ಮೂವತ್ತೈದು ನಲವತ್ತು ವರ್ಷದ ಮೇಲೆ ಸರ್ವಿಸ್ ಮಾಡಲಿಕ್ಕಾಗಲ್ಲ, ಅಲ್ಲಿಗೆ ರಿಟೈರ್ಡ್ ಬಂದುಬಿಡುತ್ತೆ. ಹಾಗಾಗಿ ಅವರು ಹದಿನೆಂಟರಿಂದ ಇಪ್ಪತ್ತ್ಮೂರು ಕೊಟ್ಟಿದ್ದಾರೆ. ಇನ್ನು next O B C, S C S T, O B C O B ಸಿನವ್ರಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿನವ್ರಿಗೆ ಮ್ಯಾಕ್ಸಿಮಮ್ಮು ಐದು ವರ್ಷ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಾರೆ. ಸೊ ಇದಷ್ಟು ಏಜಿಂದ ಆಯಿತು. ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಅನ್ವಯವಾಗುವಂತೆ ಈ ಒಂದು ಏಜು ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. Minimum eighteen years, maximum twenty three years ಆಗಿರುತ್ತೆ. ನೆಕ್ಸ್ಟ್ ನೋಡೋಣ.
ಇನ್ನು ಸ್ಯಾಲ್ರಿ ನೋಡೋಣ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿನಿಂದ ಅರವತ್ತೊಂಬತ್ತು ಸಾವಿರದವರೆಗೂ ಕೂಡ ಪರ್ ಮಂತು ಸ್ಯಾಲ್ರಿಯನ್ನು ಇಲ್ಲಿ ನೀಡಲಾಗುತ್ತೆ. ಅಂದರೆ ಮಿನಿಮಮ್ ಟ್ವೆಂಟಿ ಒನ್ ತೌಸಂಡಿಂದ ಸಿಕ್ಸ್ಟಿ ನೈನ್ ತೌಸಂಡ್ವರೆಗೂ ಕೂಡ ಸ್ಯಾಲ್ರಿ ಫಿಕ್ಸ್ ಮಾಡಲಾಗಿದೆ. ನೆಕ್ಸ್ಟು ಸೆಲೆಕ್ಷನ್ ಪ್ರೋಸೆಸ್, ಆಯ್ಕೆ ವಿಧಾನ ಹೇಗಿರುತ್ತೆ ಅಂತ ನೋಡೋದಾದರೆ ಸಿ ಬಿ ಟಿ ಟೆಸ್ಟ್ ಮುಖಾಂತರ ಒಂದಿರುತ್ತೆ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಒಂದಿರುತ್ತೆ. ನೆಕ್ಸ್ಟು ಪಿ ಇ ಟಿ ಮತ್ತು ಪಿ ಎಸ್ ಟಿ ಅಂತೇಳಿ ಎರಡು ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಿಂದ ಲಿಖಿತವಾಗಿ ಪರೀಕ್ಷೆನ ನಡೆಸ್ತಾರೆ, ಎಕ್ಸಾಮ್ ಸ್ಪರ್ಧಾತ್ಮಕ ಪರೀಕ್ಷೆ ಅಂತೇಳಿ. ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ನಂತರ ಆ್ಯಸ್ ಯೂಶುವಲ್ಲು ನೀವು ಮಿಲ್ಟ್ರಿ ಸೆಲೆಕ್ಷನ್ ಆಗಿರೋದ್ರಿಂದ ನೀವು ದೈಹಿಕವಾಗಿ ಹೇಗಿದ್ದೀರಾ ಅಂತ ನೋಡಲಿಕ್ಕೆ ಫಿಸಿಕಲ್ಲು ಎಕ್ಸಾಮಿನೇಷನ್ ಆಗೇ ಆಗುತ್ತೆ. ಹಾಗಾಗಿ ವೈದ್ಯಕೀಯ ಪರೀಕ್ಷೆ ಒಂದು ಇಟ್ಟಿರ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ರೈಟಿಂಗ್ ಎಕ್ಸಾಮ್ ಇರುತ್ತೆ, ಸಿ ಬಿ ಟಿ ಟೆಸ್ಟ್ ಕೂಡ ಇರುತ್ತೆ. ಇದನ್ನು ಅಟೆಂಡ್ ಮಾಡಿ ಈ ನಾಲ್ಕು ಪ್ರೋಸೆಸ್ ಮುಖಾಂತರ ಈ ಒಂದು ಸ್ಟಾಫ್ನ ಸೆಲೆಕ್ಷನ್ ಮಾಡ್ಕೋತಾರೆ. ನೆಕ್ಸ್ಟು ಅಪ್ಲಿಕೇಶನನ್ನು ಆನ್ಲೈನ್ ಮುಖಾಂತರ ಹೇಗೆ ಹಾಕೋದು, ಅಪ್ಲಿಕೇಶನ್ ಪ್ರೋಸೆಸ್ ಹೇಗಿರುತ್ತೆ ಅದನ್ನು ಸ್ವಲ್ಪ ನೋಡ್ಕೊಂಬರೋಣ. ಮೇನ್ ಇಂಪಾರ್ಟೆಂಟ್ ವಿಷಯ ಮ್ಯಾಟ್ರ್ ಆಗಿರ್ತಿದ್ದು. ಮೇಲಿನ ಹುದ್ದೆಗಳ ಅರ್ಹತಾ ಮಾನದಂಡಗಳನ್ನು ಪೂರೈಸುವ ಆಸಕ್ತ ಮತ್ತು ಅರ್ಹ ಉದ್ಯೋಗಾಕಾಂಕ್ಷಿಗಳು ಎಸ್ ಎಸ್ ಸಿ ಅಧಿಕೃತ ಜಾಲತಾಣ ಅಂದರೆ S S C dot G O V dot in ಲಾಗಿನ್ಗೆ ಭೇಟಿ ನೀಡಬೇಕಾಗುತ್ತೆ. ಮೊದಲು ಸ್ನೇಹಿತರೆ, ನೀವು ನಿಮ್ಮ ಒಂದು ಜಿಮೇಲ್ I D ಮತ್ತು ಮೊಬೈಲ್ ನಂಬರ್ ಹಾಕಿ ಹೊಸ ಒಂದು ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಒಂದು ಜನ್ರೇಟ್ ಆಗುತ್ತೆ, ಏನು I D number password generate ಆಗುತ್ತೆ. ಆ I D number password ಮುಖಾಂತರ ನೀವೇನು ಮಾಡಬೇಕಾಗುತ್ತೆ, ನೆಕ್ಸ್ಟು ಬ್ಯಾಕ್ ಬಂದು ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದ ನಂತರ ನಿಮ್ಮ ಬೇಸಿಕ್ ಡೀಟೇಲ್ಸನ್ನು ಎಲ್ಲ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ನೀವು ಯಾವುದು ಸೆಲೆಕ್ಷನ್ ಮಾಡ್ತೀರಲ್ಲ, ಯಾವ ಪೋಸ್ಟಿಂಗ್ ಅಂತೇಳಿ ಫಸ್ಟು ಪೋಸ್ಟಿಂಗ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಅಪ್ಲಿಕೇಶನಲ್ಲಿ ಮುಂದುವರಿಬೇಕಾಗುತ್ತೆ. ನೀವು ಪೋಸ್ಟು ಸೆಲೆಕ್ಷನ್ ಮಾಡ್ಕೊಂಡು ನೆಕ್ಸ್ಟು ಹೋಗಿದ ತಕ್ಷಣ ನಿಮಗೆ ಒಂದು ನಿಮ್ಮ ವರ್ಗಕ್ಕೆ ಅನ್ವಯಿಸುವಂತೆ ಅರ್ಜಿ ಶುಲ್ಕವನ್ನು, ಸಾರಿ ಅದಕ್ಕಿಂತ ಮುಂಚೆ ನಿಮ್ಮ ಬೇಸಿಕ್ ಡೀಟೇಲ್ಸು, ನಿಮ್ಮ profile photo, recent passport size photo, ನಿಮ್ಮ ಸಿಗ್ನೇಚರು, ನಿಮ್ಮ ಎಜುಕೇಷನ್ ಡೀಟೇಲ್ಸು, ಇನ್ನಿತರೆ ಅಧಿಕೃತವಾದ ನೋಟಿಫಿಕೇಷನಲ್ಲಿ ಏನೇನು ಬಂದಿರುತ್ತಲ್ಲ ಡಾಕ್ಯುಮೆಂಟು, ನೀವು ಎಲ್ಲ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಒಂದು ಸಲ ನೋಟಿಫಿಕೇಷನ್ ಓದ್ಕೋಬೇಕಾಗುತ್ತೆ. ನೋಟಿಫಿಕೇಷನಲ್ಲಿ ಇರ್ತಕ್ಕಂಥ ಡಾಕ್ಯುಮೆಂಟ್ ಎಲ್ಲವನ್ನೂ ಕೂಡ ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿ, ನಂತರ ನೀವು ಅರ್ಜಿ ಹಾಕಿರೋ ಅಪ್ಲಿಕೇಶನ್ ಕರೆಕ್ಟಾಗಿ ಇದೆಯಾ ಇಲ್ವೋ ಅಂತ ಒಂದು ಸಲ ರೀಕನ್ಫರ್ಮ್ ಮಾಡಿಕೊಂಡು ನಂತರ ಪೇ ಮಾಡಬೇಕಾಗುತ್ತೆ. ಪೇ ಮಾಡಿ ಅಕ್ನಾಲಜ್ಮೆಂಟನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಆ ಅಪ್ಲಿಕೇಶನ್ ಪೇ ಮಾ ಫೀಸ್ ಪೇ ಮಾಡಿದ ತಕ್ಷಣ ನಿಮಗೆ ಸಬ್ಮಿಟ್ ಬಟನ್ ಬರುತ್ತೆ. ಸಬ್ಮಿಟ್ ಮಾಡಿ ಅಕ್ನಾಲಜ್ಮೆಂಟನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇನ್ ಕೇಸ್ ನೀವು ಮಿಸ್ ಆಗಿ ಏನಾದರೂ ರಾಂಗ್ ಎಂಟ್ರಿ ಏನಾದರೂ ಆಗಿದ್ದರೆ ನಿಮಗೆ ತಿದ್ದುಪಡಿ ಮಾಡಲಿಕ್ಕೆ ಟೆನ್ ಡೇಸ್ ಅವಕಾಶ ಮಾಡಿಕೊಡ್ತಾರೆ. ಎರಡನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಏಯ್ಟ್ ಡೇಸ್ ಇರುತ್ತೆ. ಸೊ ಅಲ್ಲಿ ನೀವು ಕರೆಕ್ಷನ್ ಮಾಡ್ಕೋಬೋದು. ಬಟ್ ಕರೆಕ್ಷನ್ ಮಾಡ್ಕೊಳ್ತಾರ ಮಾಡಬೇಡಿ. ಅರ್ಜಿ ಹಾಕಬೇಕಾದ್ರೆ ನೀವೆಲ್ಲ ಕ್ಲೀನಾಗಿ ನೋಡ್ಕೊಂಡು ಹಾಕಿ, ಯಾಕಂದರೆ ತರ್ಟಿ ಡೇಸ್ ಟೈಮ್ ಇರುತ್ತೆ. ಸೊ ಅಪ್ಲಿಕೇಶನನ್ನು ಕ್ಲೀನಾಗಿ ಒಂದು ಸಲ ನೋಟಿಫಿಕೇಷನನ್ನು ಓದ್ಕೊಳ್ಳಿ, ಆಮೇಲೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀನಿ ಸ್ನೇಹಿತರೆ.
ವೀಕ್ಷಕರೇ, ಆಲ್ಮೋಸ್ಟ್ ಆಲು ನಾನು ಈ ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅಂತ ತಿಳ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಏನಾದರೂ ಇನ್ನೂ ಹೆಚ್ಚಿನದಾಗಿ ಮಾಹಿತಿ ಬೇಕು ಅಥವಾ ವೆಬ್ಸೈಟ್ಗಳ ಅಡ್ರೆಸ್ಗಳು ಬೇಕು ಅಂದರೆ ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಗ್ರೂಪಿಗೆ ಜಾಯಿನ್ ಆಗಿ. ಶಿಲ್ಪಾ ಕಂಪ್ಯೂಟರ್ಸ್ ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ. ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. ನೀವು ನಮ್ಮ ಚಾನಲ್ ವಿಸಿಟ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಮುಖಾಂತರ ನೀವು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆಗಿದ್ರೆ ನಿಮಗೆ ಇದರ ಒಂದು ಪಿ ಡಿ ಎಫ್ ಆಗಿರ್ಬೋದು, ಅಧಿಕೃತವಾಗಿ ಬಂದಿರತಕ್ಕಂಥ ಪ್ರಕಟಣೆಗಳಾಗಿರ್ಬೋದು, ಅಥವಾ ನಿಮ್ಗೆ ಯಾವುದಾದ್ರೂ ಆಫ್ಲೈನ್ ಅಪ್ಲಿಕೇಶನ್ಸ್ಗಳು ನೋಟಿಫಿಕೇಷನ್ಸ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ಗ್ರೂಪ್ನಲ್ಲಿ ಸಿಗುತ್ತೆ. ಈ ಒಂದು ಎಸ್ ಎಸ್ ಸಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ official website link, notification P D F ಮತ್ತು ಅಪ್ಡೇಟ್ಸ್ಗಳ ಬಗ್ಗೆ ಪೂರ್ತಿ ಮಾಹಿತಿ, ಎಲ್ಲ ಡೀಟೇಲ್ಸು ಕೂಡ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗುತ್ತೆ. ಸ್ನೇಹಿತರೆ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ ಪೂರ್ತಿ ಮಾಹಿತಿಯನ್ನು ಪಡೆದುಕೊಂಡು ನೀವು ನೋಟಿಫಿಕೇಷನನ್ನು ಪೂರ್ತಿ ಅರ್ಥ ಮಾಡಿ ಓದಿಕೊಂಡು ನಂತರ ಅಪ್ಲಿಕೇಶನ್ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪು ಅಥವಾ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.